Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗುಂಡಣ್ಣ ಪಾಲಿಷ್ ಮಾಡೋದನ್ನು ನೋಡಿ ತಾಂಡವ್ ಬಂದು ಕೋಪದಿಂದ, ಏಯ್ ತನ್ಮಯ್, ಏನು ಮಾಡ್ತಾ ಇದೀಯ ನೀನು ಅಂತ ಹೇಳಿ ಕೇಳಿದ್ದಕ್ಕೆ, ಅಪ್ಪ ಅಮ್ಮನಿಗೆ ಸಹಾಯ ಆಗಲಿ ಅಂತ ಮಾಡ್ತಾಯಿದ್ದೀನಿ ಅಂದಾಗ, ಓಹೋ ಆ ಎಮ್ಮೆಗೆ ಸಹಾಯ ಆಗಲಿ ಅಂತ ಮಾಡ್ತಾಯಿದ್ಯಾ, ಇದು ಇದಕ್ಕೆ ನಾನು ನಿಮ್ಮ ಅಮ್ಮ ನಿಮಗೆ ಸ್ಕೂಲ್ ಬಿಡಿಸಿ ಇಲ್ಲಿ ಕೂತಿದ್ದಲ್ಲ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಫೋನ್ ಮಾಡ್ತಾ ಇರ್ತಾನೆ. ಆದರೆ ಅವಳು ಫೋನು ರಿಸೀವ್ ಮಾಡಲ್ಲ. ಆಗ ತಾಂಡವು, ಓಹೋ ಅವಳು ಅಲ್ಲೇನೋ ಒಗ್ಗರಣೆ ಹಾಕ್ಕೊಂಡು ಕೂತಿರ್ಬೇಕು, ಇಲ್ಲಿ ಮಗ ಹೆಂಗಾರೋ ಜೀವನ ಹಾಳಾಗೋಗಲಿ, ಹಾಂ ಫೋನ್ ಎತ್ತಾ ಇಲ್ಲಲ್ಲ ಅಂದಾಗ, ಅಪ್ಪ ಸುಮ್ಮನೆ ಇದ್ಬಿಡು, ನಿನ್ನ ಅಮ್ಮನಿಗೆ ಫೋನ್ ಮಾಡಿ ಅವಳಿಗೆ ಹಿಂಸೆ ಕೊಡಬೇಡ ಅಂತ ಹೇಳಿದ್ದಕ್ಕೇನೋ ನನಗೆ ಎದುರು ಮಾತಾಡ್ತೀಯ, ತೆಪ್ಪಗಿರ್ಬೇಕು ನೀನು ಅಂತ ಹೇಳಿ ಮತ್ತೊಂದು ಸತಿ ಫೋನ್ ಮಾಡ್ತಾನೆ. ಆಗ ಭಾಗ್ಯ ರಿಸೀವ್ ಮಾಡಿ, ಯಾಕೆ ನೀವು ನಂಗೆ ಫೋನ್ ಮಾಡಿದ್ದು ಅಂದಾಗ, ಏನೇ ಯಾಕೆ ಫೋನ್ ಮಾಡಿದ್ದೀನಿ ಅಂತ ಇದೆಯಲ್ಲ, ನಿನಗೇನು ಮಾನ ಮರ್ಯಾದೆ ಇಲ್ವಾ, ಹಾಂ ತನ್ಮಯಿಗೆ ನೀನು ನೋಡಿದ್ರೆ ಅಲ್ಲಿ ಹೋಗಿ ರಾಣಿ ಥರ ಕೆಲಸ ಮಾಡ್ಕೊಂಡಿದ್ಯಾ, ಇಲ್ಲಿ ನನ್ನ ಮಗನ ಕೈಯಲ್ಲೂ ಕೆಲಸ ಮಾಡ್ತಾ ಇದೆಯಾ, ಬಾರೆ ನೀನು ಫಸ್ಟ್ ಮನೆಗೆ ಅಂತ ಹೇಳಿದಾಗ ಈ ಕಡೆ ಭಾಗ್ಯನಿಗೆ ಗೊಂದಲ ಶುರುವಾಗತ್ತೆ, ಏನಾಯಿತೋ ಏನೋ ಅಂದ್ಕೊಂಡು ಅವಳು ಆ ಕಡೆಯಿಂದ ಮನೆಗೆ ಹೊರಟ ತಕ್ಷಣ ಈ ಕಡೆ ಇವನನ್ನು ಕರ್ಕೊಂಡು ತಾಂಡವ್ ಮನೆಗೆ ಬರ್ತಾನೆ. ಆಗ ಪೂಜಾ, ಇದೇನು ಗುಂಡಣ್ಣ ನೀನು ಇವ್ರ ಜೊತೆ ಬಂದಿದ್ಯಾ ಬಾವ, ಏನಾಯಿತು, ಯಾಕೆ ಇವನನ್ನು ಕರ್ಕೊಂಬಂದೆ ಅಂದಾಗ, ನಡಿಯಮ್ಮ ಎಲ್ಲ ಹೇಳ್ತೀನಿ ಒಳಗಡೆ ಅಂತ ಹೇಳಿ ಹಾಗೆ ಬರಬೇಕಾದ್ರೆ ಶ್ರೇಷ್ಠನಿಗೂ ಫೋನ್ ಮಾಡಿ ಎಲ್ಲ ವಿಚಾರ ಹೇಳಿ ಮನೆ ಹತ್ರ ಬರೋಕ್ಕೆ ಹೇಳ್ತಾನೆ. ಈ ಕಡೆ ಶ್ರೇಷ್ಠನೂ ಬರ್ತಾಳೆ. ಭಾಗ್ಯ ಮನೆಗೆ ಬಂದ ತಕ್ಷಣ ಎಲ್ಲರೂ ಇರ್ತಾರೆ. ಆಗ ತಾಂಡವ್, ಆಹಾ ನೋಡು ಎಂಥ ಕೆಲಸ ಮಾಡಿದ್ದಾಳೆ, ಇವನು ಹೋಗಿ ಅಲ್ಲಿ ಶೂ ಪಾಲಿಷ್ ಮಾಡ್ಕೊಂಡು ಜೀವನ ಮಾಡಬೇಕಾ, ನಿಮ್ಮನ್ನೆಲ್ಲರನ್ನು ಬೀದಿಗೆ ತಂದುಬಿಟ್ರು ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಹಾಗೆ ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ಅಮ್ಮ ಅನ್ಸ್ಕೊಂಡು ಅವಳಷ್ಟೇ, ಇವ್ರನ್ನ ಯಾಕೆ ಇಲ್ಲಿ ಬಿಡ್ಬೇಕು, ನಡೀರಿ ನಾವು ಮಕ್ಳನ್ನ ಕರ್ಕೊಂಡು ಹೊರಟೋಗೋಣ ಅಂತ ಹೇಳಿದಾಗ ಈ ಕಡೆ ಭಾಗ್ಯ, ಗುಂಡಣ್ಣ ಏನೋ ನೀನೇನೋ ಮಾಡಿದ್ದು ಅಂದಾಗ, ಅಮ್ಮ ನಿನಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡ್ದನಮ್ಮ ಅಂತ ಹೇಳಿ ಈ ಕಡೆ ಗುಂಡಣ್ಣ ಅಳ್ತಾನೆ. ಈ ಕಡೆ ಎಲ್ಲ ಗುಂಡಣ್ಣನಿಗೆ ಬೈತಾ ಇರ್ತಾರೆ. ತಾಂಡವ್ ನೋಡಿದ್ರೆ ಇಲ್ಲ, ಇನ್ಮೇಲೆ ನನ್ನ ಮಕ್ಕಳನ್ನ ನನ್ನ ಜೊತೆನೇ ಕರ್ಕೊಂಡು ಹೋಗ್ತೀನಿ, ಇಲ್ಲಿ ಬಿಡೋಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ತಾಂಡವು ತಾಂಡವು ಕೇಳ್ತಾ ಇರಬೇಕಾದ್ರೆ ಅದು ಹಿಂಗೆ ಹೇಳೋಣ ಅಂದಾಗ ಶ್ರೇಷ್ಠ, ನೋಡು ನಿಮ್ಮ ಚಿಕ್ಕಮ್ಮ ಹೇಳಿದ ಮಾತು ಸರಿ ಅಂತ ಹೇಳಿದಾಗ ಕುಸುಮ ಅವ್ರು ಯಾವಳು ಚಿಕ್ಕಮ್ಮ ಅಂತ ಹೇಳಿದಾಗ, ಇನ್ಯಾರು ಇವರೇ ಚಿಕ್ಕಮ್ಮ, ಅಮ್ಮನಿಗಂತೂ ಇದಿಲ್ಲ ನೋಡ್ಕೊಬೇಕು ಮಾಡಬೇಕು ಅಂತ, ಇವಳು ಚಿಕ್ಕಮ್ಮ ಆದರೂ ಇಷ್ಟು ಚೆನ್ನಾಗಿ ನೋಡ್ಕೊತಾಳೆ ಅಂತ ಹೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ಈ ಕಡೆ ಕುಸುಮ ಎಲ್ಲರಿಗೂ ಬೈತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.